ಅಲ್ಲ ಗಿರ್ಜಕ್ಕ, ನಿಮ್ದು ಗೋಧಿ ಹೊಲ ಒಗಾತಿನ ಐತಲ್ಲ, ಈಗ್ಯಾಕೆ ಕಳೆ ತೆಗ್ಸಾಕತ್ತೀರ ಬಿಡ ಇನ್ನು.
ಇವ್ವ, ನಮ್ಮ ಹಿರೇ ಹೇಳಿದ್ರೆ ಕೇಳೋದಿಲ್ಲ ಇಲ್ಲಿ. ಗೋಧಿ ಹೊಲಸಾಟಕ್ಕಾವು ಅಂತ ಕಳೆ ತಗಸಾಕತ್ತಾನ.
ಹೋಲ್ ಬಿಡುವ, ಮೊನ್ನೆ ಮಂತ್ಯಾನ ನೋಡಾಕ ಹೋಗಿದ್ರಲ್ಲ, ಮತ್ತು ನಿಮ್ನಾಗೆ ನೀ ಮಗಳ ಮಗ ಕನ್ಯೆ ಗೊತ್ತಾಗೈತೆ ಅಂದ್ರಲ್ಲ, ಏನಾತದ?
ಅದ ಅವರು ಬೀಗರು ದೂರ ಆಕತಿ ಅನ್ನಕತ್ತಾರಂತೆವ್ವ. ಅವರು ಅಲ್ಲೇ ಭಾಳ ದೂರ ಆಕತಿ. ಇವರು ಏನಾಗೈತೆ ಅಂದ್ರೆ, ಅವರು ಮಂತ್ಯಾನ ನೋಡಕ್ಕೆ ಬಂದಾಗ ಅಲ್ಲೇ ಅವರು ಮಂತ್ಯಾನ ನೋಡಕ್ಕೆ ಬಂದಾಗ ಅಲ್ಲಿ ಬರ್ಬೇಕಾದ್ರೆ ಲೇಟಾಗಿ ಬಂದ್ರೆ ಇಲ್ಲೇ 3 ಗಂಟೆ ಆತು ಅವ್ರು ಬರ್ಬೇಕಾದ್ರೆ. ಅದಕ್ಕೆ ಹುಡುಗಿ ತಾಯಿ ಏನು ಅನ್ನಕತ್ತಾಳಂತ, ಒಲ್ವಾ ದೂರ ಆಕತಿ, ನಂದು ಒಂದ ಮಗಳು, ಇಲ್ಲೇ ಎಲ್ಲಾರ ಸನ್ನಿದ್ರ ಕೊಡ್ತೇನೆ, ದೂರ ಆಕತಿ ಅನ್ನಕತ್ತಾಳಂತ.
ಅಯ್ಯ, ಕೊಡೋದಕ್ಕ ಗಟ್ಟಿ ಮಾ ಅಂದಿದ್ರಲ್ಲ, ಕೊಡೋದ ಖರೇನ ಅಂದಿದ್ರಲ್ಲ ಮತ್ತು.
ಅಯ್ಯೋ, ಈಕಿ ಶಿವಲಚ್ಚಿಗಳು ಹೇಳೋದು ನೋಡಿದ್ರೆ ಗಟ್ಟಿ ಆಕತ್ ಬಿಡು ಅನ್ನುವಾರಂಗೆ ಮಾತಾಡಿದ್ರಲ್ಲ ಯವ್ವ. ಮತ್ತು ಅವರು ಮಂತ್ಯಾನ ನೋಡಕ್ಕೆ ಬಂದಾಗ ಇವ್ರೇನೋ ಜ್ಯೂಸಿನ ಬಾಟ್ಲಿ ತರಿಸಿದ್ರಂತ. ಗ್ಲಾಸ್ನ್ಯಾಗ ಹಾಕಿ ಎಲ್ಲ ಚಿಗವ ಜ್ಯೂಸು ಕುಡೀರಿ ಕುಡೀರಿ ಅಂದ್ರೆ ಕುಡಿಲೇ ಇಲ್ಲ ಅಂತ. ಅವ್ರ ಅಮ್ಮ ಐತೆ ಅಂತ ಒಂದು ಹುಡುಗಿ ಅಮ್ಮ ಅದಂತೂ ಮುದುಕಿ ಏಟೇಟು.
ಹೌದು, ನಿಮ್ಮ ಅತ್ತೇನ ಹೊಂಗಲ್ಲ ಪತ್ತಾರಂತಲೇ 3 ತೊಲಿದ ಪದಕ ಸರ ಮಾಡ್ಸಾಕ ಹಾಕ್ಯಾಳಂತಲ್ಲ, ಕರೇನ?
ಯವ್ವ, ಅವ್ರ ತಾಯಿ ಮಕ್ಕಳು ಭಾಳ ಬೇರಿಕೆ ಅದಾರ ಬಿಡುವ. ಹೆಂಗೆ ರೊಕ್ಕ ಮಾಡಿದ್ರು, ಎಲ್ಲಿ ರೊಕ್ಕ ಮಾಡಿದ್ರು ಏನು, ಮುದುಕುಗ ಸುಳ್ಳು ಹೇಳಿ ಹೇಳಿ ಅವ್ರಂತೆಲ್ಲಿ ಇಸ್ಕೊಂಡೆ ಇವ್ರಂತೆಲ್ಲಿ ಇಸ್ಕೊಂಡೇವಿ. ಸುಳ್ಳು ಆರಾಮಿಲ್ಲ ಅಂತಂದು ಒಂದೊಂದು ಸಾವಿರ ರೂಪಾಯಿ ಅಂಗಡ್ಯಾಗ ಇಸಿಸ್ಕೊಂಡು ರೊಕ್ಕ ಮಾಡಿದ್ರು. ಅವ್ರದ್ದೆಲ್ಲ ತಿಳಿ ಮಾತಲ್ಲ ಬಿಡ ತಂಗಿ, ಹಾಕ್ಯಾರಂತ. ಮತ್ತು ನಾವು ಬ್ಯಾರೆ ಆಗುವಾಗ ಹಿರಿಯರು ನಮ್ಮ ನಾದ್ನ್ಯಾರಿಗೆ ಒಂದೊಂದು ತೊಲಿ ಬಂಗಾರ ಕೊಡ್ರಿ ಅಂತ ಮಾತಾಡಿದ್ರು. ನಾವು ಒಂದು ತೊಲಿ ಬಂಗಾರ ಮನ್ಯಾಂದ ಆಕಳ ಕರ ಕೊಟ್ಟಿದ್ವಲ್ಲ, ಅದನ್ನೊಂದು ತೊಲಿ ಬಂಗಾರ ಹಂಗೆ ಇಟ್ಟಿದ್ರು. ತಾವು ಒಟ್ಟು ಹಾಕಿ ಮಾಡ್ಸಕ್ಕೆ ಹಾಕ್ಯಾರಂತ. ಹ್ಞೂ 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 ನಿಮ್ಮ ಅತ್ತಿದಾರ ಎಷ್ಟು ಬಂಗಾರ ಹಾಕೊಳ್ಳೋದು ಆಸೆ ಇದ್ದಿತ್ತವ ಹಂಗೆ ಇಲ್ಲ. ಅದನ್ನು ಒಂದನ್ನು ಎಲ್ಲರ ನಡುವೆ ಮಾಡ್ಸ್ಯಾರ. ಇಬ್ಬರು ಹೆಣ್ಮಕ್ಳಿಗೆ ಇರ್ಬೋದು, ಅದು ಈಕೇನು ಹಾಕೋತಾಳ ಅವ್ರಿಗೆ ಅದು. ಗಿರ್ಜಕ್ಕ, ನೀನು ಮೊನ್ನೆ ನಿಮ್ಮ ತಮ್ಮಂದು ಲಗ್ನ ಮಾಡಿ ಬಂದ್ಯಲ್ಲ, ಏನು ಕೊಟ್ರ ನಿನಗೆ? ಏನಾರ ಬಂಗಾರ ಪಂಗಾರ ಕೇಳಿದೇನ?
ಇಲ್ವಾ, ನಾ ಏನು ಅವ್ರನ್ನೇನು ಕಾಡಾಕ ಹೋಗಿಲ್ವಾ. ನಾನು ನಾಲ್ಕೇನು ಮಕ್ಳದಾವು. ಮುಂದೆ ಅವ್ರ ಲಗ್ನದಾಗ ಕಾರ್ಯದಾಗ ಪಾರ್ಯದಾಗ ಮಾಡುವಲ್ರಾಕ ಈಗೇನು ಮಾಡಾಕ ನಾ ಅವ್ರನ್ನೇನು ಕಾಡಿಲ್ಲ. ಒಂದು ಚಲೋದೊಂದು ಪತ್ಲ ಹೊಡ್ಸ್ಯಾರ. ಪತ್ತಲ್ ಮ್ಯಾಗ ಹಂಗೆ ಬಂದೇನು. ಆ ಬಂಗಾರ ಪಂಗಾರ ಏನು ಕೇಳಿಲ್ಲ ಅವ್ರನ್ನ. ಹುಡುಗರು ಅದಾವಲ್ಲ ತಂಗಿ, ನಾನು ನಾಲ್ಕು ಹುಡುಗರು ಅದಾವು.
ಹೌದಾ ಗಿರ್ಜಕ್ಕ, ನೀ ಈಗೇನು ಕೇಳಕ್ಕೆ ಹೋಗ್ಬೇಡ. ನಾಳೆ ಹುಡುಗರ ಕಾರ್ಯದಾಗ ಅವ್ರು ಆಕಿ ಏನು ಕಾಡೋಕೆಲ್ಲ ಬಿಡೋಕೆಲ್ಲ ಅಂತ ತಿಳಿದು ತಾವ ತಂದು ಮಾಡ್ತಾರೆ. ಮತ್ತು ನಿಮ್ಮ ಹುಡುಗಿ ದೊಡ್ಡ ಹುಡುಗಿ ದೊಡ್ಡಾಕೆದಾಗ ನಿಮ್ಮವ್ವ ಒಂದು ಜೊತೆ ಬುಗುಡಿ ಜಬಿಕೆ ತಂದ ಮಾಡ್ಯಾ ಅಂತಲ್ಲ.
ದೊಡ್ಡ ಹುಡುಗಿ ದೊಡ್ಡಕ್ಕೆ ಆದಾಗ ಮಾಡ್ಯಾರ, ಮತ್ತು ಎರಡನೇ ಹುಡುಗಿ ದೊಡ್ಡಕ್ಕೆ ಆದಾಗನು ಏನೋ ಸೋರೆಪನ್ ಮಾಟದು ಹೂ ತಂದ ಅಂತಲ್ಲ.
ತಂದಾರವ ತಂದಾರ. ಎರಡು ಹುಡುಗರು ದೊಡ್ಡಾರಾದಾಗ ಆಟಟ ಬಂಗಾರ ಮಾಡ್ಯಾರ. ಮತ್ತು ಹುಡುಗರಿಗೆ ಸೂಟಿಗೆ ಹೋದಾಗ ಅವ್ರಿಗೆ ಕಾಲಾಗ ಚೈನ್ ಇಲ್ಲವ ಚೈನಾ ಕೊಡ್ಸಿರ್ತಾಳೆ ನಮ್ಮವ್ವ, ಅಂಗಿ ಕೊಡ್ಸಿರ್ತಾಳೆ, ಅವ್ರಿಗೆ ಮೂಗು ಚುಚ್ಚಿಸ್ತಾಳೆ, ಕಿವ್ಯಾನ ಎಲ್ಲ ಹೊನ್ಕಿ ಮಾಡಿರ್ತಾಳವ. ಅದೇನಿಲ್ಲ, ಈಗಿನ ಮಟ್ಟಿಗೆಲ್ಲ ಚಂದನ ಐತಿ, ಚಲೋ ಐತಿ. ಅವ್ರೇನು ನನಗೇನು ಸಾಕಷ್ಟು ಕೊಟ್ಟಾರವ? ಏನು ಕೊಟ್ಟಿಲ್ಲ ನಮ್ಗಳೆಲ್ಲ ಕೊಟ್ಟಾರ. ಅಲ್ಲ, ಹಿತ್ತಲಾಗ ಒಂದು ಕಮ್ಮನು ಎರಡು ಕಾಯಿ ಕಸರಾದ್ರೆ ಬಿಡುದಿಲ್ಲ ನಮ್ಮವ್ವ, ಎಲ್ಲ ಕೊಟ್ಟು ಕಳ್ಸ್ತಾಳೆ. ಪ್ಯಾರ್ಲಕಾಯಿ, ಚಿಕ್ಕು ಹಣ್ಣು, ಬಾಳೆಗೊನೆ ಆದ್ರೆ ಬಾಳೆಹಣ್ಣು, ಮತ್ತು ಹರಿ ಪಲ್ಯವು, ಹಿತ್ತಲ ಬದ್ನಿಕಾಯಿ, ಕುಂಬಳಕಾಯಿ ಏನಿದ್ದಿದ್ವೆಲ್ಲ ಹುಡುಗರ ಮನೆ ಖರ್ಚು ಭಾಳ ಐತಂತ ಎಲ್ಲ ಕೊಟ್ಟು ಕಳಿಸ್ತಿರ್ತಾಳೆ. ಕಾ ಹಬ್ಬ ಹುಣ್ಣಿಮೆ ಮಾಡಿದ್ರೆ ಕೊಟ್ಟು ಕಳಿಸ್ತಾಳೆ ನಮ್ಮ ತಮ್ಮನ ಕಾಯಿ. ಅವು ನಮ್ಮ ತಮ್ಮ ಒಲ್ಲೆ ಅನ್ನೋದಿಲ್ಲ ಕೊಟ್ಟು ಬರಾಕ, ಬಂದು ಕೊಟ್ಟು ಕೊಡ್ತಾರೆ. ಮತ್ತು ಅವ್ರು ಕೂಡ ಏನು ಆನಂದ ಕಿರ್ಕಾಟ.
ಹೌದು ಬಿಡು, ಇವ್ರ ತಮ್ಮ ಬಂದು ಬರ್ತಾನೆ ಮಧ್ಯಾಹ್ನದಾಗ ಕೆಲ್ಸದ ಮ್ಯಾಗ ಒಂದು ಈಟ್ ಖಾಲಿ ಇದ್ನಂದ್ರೆ ಬಂದು ಹೋಗೇ ಹೊಕ್ಕಾನ. ಹುಡುಗರಿಗೆ ಹಂಗೆ ಕಾಡ್ತಿರ್ತಾವೆ, 10-20 ರೂಪಾಯಿ ಹಿಡ್ದು ಬಿಟ್ಟಿರ್ತಾನೆ, ಕೊಟ್ಟ ಕೊಡ್ತಾನೆ.
ಹಂಗೆ ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿ ಕತೆಗಳನ್ನು ಕೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡ್ಕೊಂಡು, ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.